ಸರ್ಕಾರ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಮಲಗಿರುವ ಅಧಿಕಾರಿಗಳಿಗೆ, ಶೀತಲಗೊಂಡ ಬಸ್ ನಿಲ್ದಾಣಕ್ಕೆ, ಶೀತಲಗೊಂಡ ಬಸ್ ನಿಲ್ದಾಣಕ್ಕೆ ಬೇಕೇ.
ಕರ್ನಾಟಕ ರಕ್ಷಣಾ ವೇದಿಕೆ ಬಾಗಲಕೋಟೆ ಜಿಲ್ಲಾ ವತಿಯಿಂದ ಹಾಗೂ ಹುನಗುಂದ ತಾಲೂಕು ವತಿಯಿಂದ ಕೂಡಲ ಸಂಗಮ ಗ್ರಾಮಕ್ಕೆ ತೆರಳುವ ಮಧ್ಯದಲ್ಲಿರ್ತಕ್ಕಂಥ ಕಜಗಲ್ ಗ್ರಾಮ ಹಾಗೂ ಕೆಂಗಲ್ಕಡಪಟ್ಟಿ ಗ್ರಾಮಕ್ಕೆ ಸಂಬಂಧಿಸಿದ ಬಸ್ ನಿಲ್ದಾಣ ಪೂರ್ತಿ ಶಿಥಿಲಾವಸ್ಥೆಯಲ್ಲಿದ್ದು, ಈಗಾಗಲೇ ಇದಕ್ಕೆ ಸಂಬಂಧಿಸಿದಂತೆ 2024 ಡಿಸೆಂಬರ್ 17ರಲ್ಲಿ ಮನವಿ ಪತ್ರವನ್ನು ಸಂಬಂಧಿಸಿದಂಥ ಇಲಾಖೆಗಳಿಗೆ ಕೊಟ್ಟ ನಂತರವೂ ಕೂಡ ಎರಡೂ ಇಲಾಖೆಗಳು ಕಣ್ಮುಚ್ಚಿ ಕುಳಿತಿದ್ದು ಬಹಳ ಬೇಸರದ ಸಂಗತಿ. ಮತ್ತೆ ಅವ್ರು ಹೇಳ್ತಾರೆ, ಇದು ನಮಗೆ ಬರುವುದಿಲ್ಲ ಅನ್ನೋ ಒಂದು ಕಾರಣವನ್ನು ಅವತ್ತು ನಮ್ಮ ಎಲ್ಲಾ ಕರವೇ ಕಾರ್ಯಕರ್ತರಿಗೆ ಉತ್ತರವನ್ನು ಕೂಡ ಕೊಟ್ಟಿದ್ರು. ನಾವು ಮುಂದೆ ನಿಮಗೆ ಸಂಬಂಧಿಸಿದಂತ ಅಧಿಕಾರಿಗಳು ಇದನ್ನ ತಿಳಿಸಿ ಅಂತ ಹೇಳಿದ್ರು ಕೂಡ ಅವರು ಯಾವುದೇ ತರಹದಲ್ಲಿ ಕೆಲಸವನ್ನು ಮಾಡಿರಲಿಲ್ಲ. ಹೀಗಾಗಿ ಇವತ್ತು ಇದೇ ಬಸ್ ನಿಲ್ದಾಣದ ಎದುರುಗಡೆ ಕರವೇ ಕಾರ್ಯಕರ್ತರೆಲ್ಲ ಮತ್ತು ಗ್ರಾಮದ ಜನರೆಲ್ಲರೂ ಸೇರಿ ಇವತ್ತು ಈ ಹೋರಾಟವನ್ನ ಮಾಡ್ತಿದ್ವಿ. ಉದ್ದೇಶ ಇಷ್ಟೇ, ಹಿಂದ್ಗಡೆ ಕಾಣ್ತಕ್ಕಂಥ ಬಸ್ ನಿಲ್ದಾಣ ಪೂರ್ತಿ ಶಿಥಿಲಾವಸ್ಥೆಯಲ್ಲಿ ಇದೆ. ಅದು ಒಳಗಡೆ ನಿಂತರೆ ಯಾವ ಸಮಯದಲ್ಲಿ ಅದು ಬಿದ್ದು ಹೋಗುತ್ತೆ, ನಿಂತಂತ ವ್ಯಕ್ತಿಗೆ ಯಾವ ರೀತಿಯಲ್ಲಿ ಹಾನಿ ಆಗತ್ತೆ ಅನ್ನೋದು ತಿಳಿದ್ರೂ ಕೂಡ ಅಧಿಕಾರಿಗಳ ಕಣ್ಣು ಮುಚ್ಚಿದ್ದಾರೆ. ಇಲ್ಲಿ ಸಂಗಮನಾಥನ ದರ್ಶನಕ್ಕೆ MLAಗಳು ಹೋಗ್ತಾರೆ, ಎಂತೆಂಥ ರಾಜಕೀಯ ವ್ಯಕ್ತಿಗಳು ಹೋಗ್ತಾರೆ, ಸಚಿವರು ಹೋಗ್ತಾರೆ, ಅವರು ಕೂಡ ಇಲ್ಲಿ ಕಣ್ತೆರೆದು ನೋಡಿಲ್ಲ. ನಮ್ಮ ಕ್ಷೇತ್ರದ ಶಾಸಕರು ಕೂಡ ಇಲ್ಲಿ ಕಣ್ತೆರೆದು ನೋಡ್ತಿಲ್ಲ. ಹೀಗಾಗಿ ಈ ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ಈ ಬಸ್ ನಿಲ್ದಾಣವನ್ನ ಆದಷ್ಟು ಬೇಗನೆ ಮಾಡದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ತಾಲೂಕ್ ಪಂಚಾಯತಿಯಲ್ಲಿ ನಾವು ಧರಣಿ ಸತ್ಯಾಗ್ರಹವನ್ನ ಕೂರ್ಬೇಕಾಗತ್ತೆ ಅಂತೇಳಿ ಈ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಮತ್ತು ಈ ಹೋರಾಟದ ಕುರಿತು ನಮ್ಮ ಇಳಕಲ್ ತಾಲೂಕಿನ ಅಧ್ಯಕ್ಷರಾದಂಥ ಮಹಾಂತೇಶ್ ವಂಕಲಕುಂಟಿ ಅವರು ಎರಡು ಮಾತುಗಳನ್ನು ಆಡಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ.
ಕರ್ನಾಟಕ ರಕ್ಷಣಾ ವೇದಿಕೆಯ
ಈ ಜಿಲ್ಲೆಯ ಉಪಾಧ್ಯಕ್ಷರು, ವಕೀಲರು ಆದಂತಹ ನನ್ನ ನೆಚ್ಚಿನ ಗುರುಗಳಾದಂತಹ ರಂಜಾನ್ ಸರ್ ನದಾಫ್ ಅವರೇ, ಹಾಗೆ ಹುನಗುಂದ ತಾಲೂಕಿನ ಅಧ್ಯಕ್ಷರಾದಂತಹ ಆತ್ಮೀಯ ಸ್ನೇಹಿತರಾದಂತಹ ರೋಹಿತ್ ಬಾರ್ಕೇರ್ ಅವರೇ, ಹಾಗೆ ಇಳಕಲ್ ನಗರದ ಅಧ್ಯಕ್ಷರಾದಂತಹ ಅಶೋಕ್ ಪೂಜಾರಿ ಅವರೇ, ಹಾಗೆ ಹುನಗುಂದ ತಾಲೂಕಿನ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದಂತಹ ಪ್ರವೀಣ ವಾಲಿಕಾರ್ ಅವರೇ, ಹಾಗೂ ಜಿಲ್ಲೆಯ ಸಂಚಾಲಕರಾದಂತಹ ಶಿವ ಅವರೇ, ಹಾಗೂ ನನ್ನ ಪ್ರೀತಿಯ ಎಲ್ಲ ಪದಾಧಿಕಾರಿಗಳೇ ಮತ್ತು ಕಾರ್ಯಕರ್ತರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಈ ಒಕ್ಕೂಟ ದೇಶ, ಭಾರತದ ಒಕ್ಕೂಟ ದೇಶದಲ್ಲಿ ಮೂಲಭೂತ ಸೌಕರ್ಯಕ್ಕೋಸ್ಕರ ನಾವು ಇನ್ನೂ ಹೋರಾಟ ಮಾಡ್ತಾ ಇದ್ದೀವಿ ಅಂತಂದ್ರೆ ನಾಚಿಕೆ ಪಡುವಂತಹ ವಿಷಯ ಇದೆಲ್ಲ. ಒಂದು ಸರಿಯಾದ ಬಸ್ ನಿಲ್ದಾಣ ಇಲ್ಲ, ಸರಿಯಾದ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾದ ಒಂದು ರಸ್ತೆ ಇಲ್ಲ ಅಂತಂದ್ರೆ ಈ ದೇಶದಲ್ಲಿ ನಾವು ಈ ದೇಶದಲ್ಲಿ ಹುಟ್ಟಿರಿವಿ ಅಂತಂದ್ರೆ ನಮಗೆ ಫಸ್ಟಿಗೆ ಇಂಥವೆಲ್ಲ ಕೇಳೋಕೆ ನಮ್ಗೆ ನಾಚಿಕೆ ಬರ್ತದೆ. ಹೋರಾಟ ಮಾಡ್ಬೇಕಲ್ಲ, ಪ್ರತಿಯೊಂದಕ್ಕೂ ಹೋರಾಟ ಮಾಡ್ಬೇಕಾ ಈ ದೇಶದಲ್ಲಿ? ಒಂದು ಸರಿಯಾದ ಒಂದು ಬಸ್ ನಿಲ್ದಾಣ ಇಲ್ಲ ಈ ಊರಿಗೆ ಅಂತಂದ್ರೆ ಎಂಥ ಸಂಕಟದ ವಿಷಯ ಇದು. ಶೀತಲಗೊಂಡಿದೆ ಅಷ್ಟು ಇಲ್ಲಿ ರಸ್ತೆ, ಈ ರಸ್ತೆ ಪಕ್ಕದಲ್ಲಿರುವಂತಹ ಈ ಬಸ್ ನಿಲ್ದಾಣ. ಸಾಕಷ್ಟು ಬಾರಿ ಹೋದ ವರ್ಷನೇ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಕಾರ್ಯಕರ್ತರು ಹೋಗಿ ಮನವಿ ಕೊಟ್ರಪ್ಪ ಅಂದ್ರೆ ನಮ್ಮ ಇಲಾಖೆಗೆ ಬರೋದಿಲ್ಲ ಇದು ಅಂತಂದು ಸರಳವಾಗಿ ಬೆಣ್ಣೆಯಲ್ಲಿ ಕೂದಲು ಹೆಂಗ್ ಬಿದ್ದಿರ್ತದೆ ಹಂಗೆ ತೆಗೆದು ಹಾಕ್ತಾರೆ ಇದನ್ನ. ಮತ್ ಬರೋದಾದ್ರೂ ಯಾರಿಗಿರ ಇದು? ಬರೋದು ನಿಮಗೂ ಬರೋಲ್ಲ, ಅವ್ರಿಗೂ ಬರಲ್ಲ ಅಂತಂದ್ರೆ ಇದನ್ನ ಕೆಡವಿ ಕೇಶ್ ಇಲ್ಲಿ ಒಂದು ಯಾರಿಗಾರೋ ಬಡವರಿಗೆ ಮನಿ ಮಾಡಿ ಕೊಟ್ಟು ಬಿಡ್ತೀವಿ ನಾವು ಇಲ್ಲಿ. ನಿಮಗೆ ಬರೋದಿಲ್ಲ ಅನ್ನೋದಾದ್ರೆ ನಮ್ಮ ದೇಶದಲ್ಲಿ ಬಡವರ ಸಂಖ್ಯೆ ಸಾಕಷ್ಟಿದೆ. ನಿಮಗೆ ಬರೋದಿಲ್ಲ ಅನ್ನೋದಾದ್ರೆ ಈ ಬಸ್ ನಿಲ್ದಾಣವನ್ನ ತೆರವು ಮಾಡಿ ಇಲ್ಲಿ ಎಷ್ಟು ಜನ ಬಡವರು ಇದ್ದಾರೆ ಅಷ್ಟು ಈ ಜಾಗದಲ್ಲಿ ಮನಿ ಕಟ್ಟಿಸಿಕೊಟ್ಟು ಬಿಡ್ತೀವಿ ನಾವೇ. ನಾಚಿಕೆ ಬರ್ಬೇಕು ನಿಮಗೆಲ್ಲ, ತಿಳಿಯೋದಿಲ್ಲ ನಿಮಗೆ. ಇಷ್ಟೆಲ್ಲ ಶೀತಲಗೊಂಡಿದೆ, ಮಳೆ ಬಂದ್ರಪ್ಪ ಅಂತಂದ್ರೆ ಪೂರ್ತಿ ಹೊತ್ಕೊಂಡ್ಬಿಡ್ತದೆ ಇಲ್ಲಿ. ಯಾರು ಜನರು ನಿಂತ್ರೆ, ಮಕ್ಕಳು ಇಲ್ಲಿ ವಿದ್ಯಾರ್ಥಿಗಳು ನಿಂತ್ರೆ ಎಷ್ಟೆಲ್ಲ ಸಮಸ್ಯೆ ಇದು. ಕೊನೆಯದಾಗಿ ನಿಮ್ಮ ಈಗ ಸಂಬಂಧಪಟ್ಟ ಇಲಾಖೆಯವರಿಗೆ ಹೇಳೋದು ಒಂದೇ, ನಾನು ಆದಷ್ಟು ಬೇಗ ಈ ಬಸ್ ನಿಲ್ದಾಣವನ್ನು, ಶೀತಲಗೊಂಡಿರುವಂತ ಬಸ್ ನಿಲ್ದಾಣ ತೆರವು ಮಾಡಬೇಕು, ಹೊಸ ಬಸ್ ನಿಲ್ದಾಣ ಆಗ್ಲೇಬೇಕು ಅನ್ನೋದು ನನ್ನೊಂದು ಉದ್ದೇಶ. ಇದರ ಹೋರಾಟದ ಕುರಿತು ಹೆಚ್ಚಿನ ವಿಷಯವನ್ನ ನಮ್ಮ ಜಿಲ್ಲೆಯ ಉಪಾಧ್ಯಕ್ಷರಾದಂತ ವಕೀಲರಾದಂತ ರಂಜಾನ್ ಸರ್ ಅವರು ಮಾತಾಡ್ಬೇಕಂದು ಅವ್ರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಮಾಡಿಕೊಂಡು ನಮಗೆ ಕೊಡ್ತಾರ ಹೊರತು ನಾ ಅದಕ್ಕೆ ಇಂಜಿನಿಯರ್ ಮಾಲಕ ಅಂತಲ್ಲ. ಈ ಗ್ರಾಮ ಪಂಚಾಯತಿ ಗಟ್ರ ಮಾಡಕ್ಕೆ ನಾ ಮಾಲಕ ಅಲ್ಲ, ಗ್ರಾಮ ಪಂಚಾಯತಿ ಇರ್ತದ, ಗ್ರಾಮ ಪಂಚಾಯತಿ ವ್ಯವಸ್ಥೆ ಇರ್ತದೆ.
ಜಿಲ್ಲಾ ಎಲ್ಲ ಬಂದ ಸುಮ್ಕೊಂಡು ನಾಳೆಗೆ ನಿಮ್ಮ ಊರಿಗೆ ಯಾರು ಬರಲ್ಲ, ಸುಮ್ಕೊಂಡು.
ನಂದು ಜಿಲ್ಲಾ ಪಂಚಾಯತ್ ಸಹಾಯಕ ಕಾರ್ಮಿಕ.
ಈಗ ಸರ್ ಫೋನ್ ಹಚ್ಚಿದ್ರು, ಇಲ್ಲ ನಾ ಪ್ರೆಸೆನ್ಸ್ ಇಲ್ಲ, ನೀವು ಸ್ವಲ್ಪ ದಯಮಾಡಿ ಅಂತ ಹೇಳಿದ್ರು. ಈಗ 25-26 ಸಾಲಿನಾಗ ಆದ್ಯತೆ ಮೇರೆಗೆ ನಿಮ್ಗೆ 5 ಲಕ್ಷ ಇಟ್ಟು ಅದನ್ನು ತೆಗೆಸ್ಕೊಡ್ತೀನಿ. ನಿಮ್ಗೆ ತೊಂದರೆ ಇದ್ರೆ ತುರ್ತಾಗಿ ಇವತ್ತು ಡಿಮಾಲಿಷನ್ ಮಾಡಿಸ್ಕೊಡ್ರೆ ಮಾಡಿಸ್ಕೊಡ್ತೀನಿ, ಏನು ಸಮಸ್ಯೆ ಇಲ್ಲ.
ಸರ್, ತಾವಂತೂ ಇದು ನೋಡೋದಾಗೋದಿಲ್ಲ.
ಇಲ್ಲ ಸರ್, ಆಲ್ರೆಡಿ ನನಗೆ ಡಿಸೆಂಬರ್ದಾಗ ಅರ್ಜಿ ಬಂದಿತ್ತು ಸರ್.
ಡೆಮಾಲಿಷ್ ಮಾಡ್ಬೇಕು ಸರ್.
ನಮ್ಮ ಸೆಕ್ಷನ್ ಆಫೀಸರ್ ಕಳಿಸಿ ಎಸ್ಟಿಮೇಟ್. ಒಂದು ಯಾವುದೋ ಆಸ್ತಿ ಇರಲಿ, ಅಸೆಟನ್ನು ನಾವು ಅವ್ರಿಗೆ ಕೊಡ್ಬೇಕು, ನಾವು ಇಟ್ಕೊಳಕ್ ಬರೋದಿಲ್ಲ. ಯಾಕಂದ್ರೆ ಈಗ ಅದಕ್ಕೆ ಅಲ್ಲ ಸರ್, ಈಗ ಉದಾಹರಣೆ ಹೇಳ್ತೀನಿ.
ಅಲ್ಲ, ಈಗ ಕೊಡಬೇಕು, ಕೊಟ್ಟಿದ್ದೀರ ಸರ್.
ಈಗ ಆಸ್ತಿಗೆ RTC number ಇರ್ತದೆ ಹೇಳ್ರಿ.
ಸರ್ಕಾರನೇ ಅಲ್ಲ, ನೀವು ಸರ್ಕಾರನೇ ಗೌರ್ಮೆಂಟ್.
ಇಲ್ಲ ಇಲ್ಲ, ಪಂಚಾಯತ್ ಕೊಡ್ಬೇಕಲ್ಲ ಸರ್ ಜಾಗ ನನಗೆ ಕಟ್ಟಾಕ. ಈಗ ನಿಮ್ಮ ಪಂಚಾಯತ್ಗೆ ಬಂದು ಒಂದು ಕೆಲಸ ಮಾಡ್ತೀನಿ ಅಂತಂದ್ರೆ ನನಗೆ ಆಸ್ತಿ ಯಾರು ಕೊಡ್ಬೇಕು? ಪ್ರೊವೈಡ್ ಯಾರು ಮಾಡ್ತಾರೆ? ಈಗ ಹನುಮಪ್ಪನ ಗುಡಿ ಕಟ್ತೀನಿ ಅಂತ ನನಗೆ ಆಸ್ತಿ ಯಾರು ನಂಬರ್ ಕೊಡ್ತಾರೆ? ಉತ್ತಾರ ಸ್ಥಳೀಯರು ಕೊಡ್ತಾರೆ.
ಸ್ಥಳೀಯರು ಕೊಡ್ಬೇಕು.
ಅಂದ್ರೆ ನಾವು ಅಲ್ಲಿ ಉತ್ತರ ಕನ್ಸ್ಟ್ರಕ್ಷನ್ ಮಾಡಿ ಒಳ್ಳೆ ಹ್ಯಾಂಡರ್ ಗುಡಿಗಾಗಲಿ ಅಥವಾ ದೈವದರ್ಗಾಗಲಿ ಅಥವಾ ನಾವು ಗ್ರಾಮ ಪಂಚಾಯತಿಯಲ್ಲಿ ನಾವು ಕೊಟ್ಟೆ ಹೋಗ್ತೀವಿ. ಹಿಂಗಿದ್ದಾಗ ಅವ್ರ ತಪ್ಪು ತಿಳುವಳಿಕೆ ನಂಗೆ ಹೇಳಿರ್ತಾರೆ, ಅದೇನಿಲ್ಲ ಸರ್. ಎಲ್ಲ ಸರ್ಕಾರ ಅಂದ್ರೆ ನಾವು ಅಷ್ಟು, ಇವರು ಅಷ್ಟು, ಗ್ರಾಮ ಪಂಚಾಯತಿ ಎಲ್ಲರೂ ನಾವು ಒಂದೇ. ನಾವು ಏನಪ್ಪ ಟೆಕ್ನಿಕಲ್ ವಿಂಗ್, ಈಗ ನಾವು ಮಾತಾಡ್ತಾರೆ ಟೆಕ್ನಿಕಲ್, ಆಡಳಿತ ಅಂತಾರೆ ತಾಲೂಕು ಪಂಚಾಯತ್. ರಕ್ಷಣಾ ವೇದಿಕೆ ಅಧ್ಯಕ್ಷರೇ ಹಾಗೂ ರಕ್ಷಣಾ ವೇದಿಕೆ ಕಾರ್ಯಕರ್ತರೇ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರೇ, ಎಲ್ಲ ಊರಿನ ಹಿರಿಯರೇ, ನಾವು ಈ ಬಸ್ ಸ್ಟ್ಯಾಂಡನ್ನು ತುರ್ತಾಗಿ 25-26 ಸಾಲಿನಲ್ಲಿ ತಾಲೂಕು ಪಂಚಾಯತ್ ಅನುದಾನದಲ್ಲಿ ನಾವು ಅದನ್ನು ಅಳವಡಿಸಿಕೊಂಡು ತುರ್ತಾಗಿ ಅದನ್ನು ಡಿಮಾಲಿಷನ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತೀವಿ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಹೇಳಿಕೆ ಕೊಡ್ತೇನೆ.